ಬಂಗಾರ.
ಅರಿದೊಡೆ ಶರಣ ಮರೆದೊಡೆ ಮಾನವ ಎಂಬುದ ಅರಿಯೋಣ.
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 ಅರಿವಿನ ಜನ್ಮವ ಸಾರ್ಥಕಗೈದು ಭಕ್ತರಾಗೋಣ.
ಅರಿವಿನ ಜನ್ಮವ ಸಾರ್ಥಕಗೈದು ಭಕ್ತರಾಗೋಣ. ಬಸವ ಗುರುವಿನ ನಾಮವ ನೆನೆಯಲು ಕಷ್ಟವೆಲ್ಲ ದೂರ. ಮಹಾನುಭಾವರ ವಚನದಿ ನಡೆದರೆ ಜೀವನ ಉದ್ಧಾರ, ನಮ್ಮ ಬಾಳೆ ಬಂಗಾರ.
ಕಾಯಕದಿಂದ ಬಾಳುತ್ತ ನಾವು ದಾಸೋಹಗೈಯೋಣ.
ಕಾಯಕದಿಂದ ಬಾಳುತ್ತ ನಾವು ದಾಸೋಹಗೈಯೋಣ.
ಕಾಯಕದಿಂದ ಬಾಳುತ್ತ ನಾವು ದಾಸೋಹಗೈಯೋಣ.
ಕಾಯಕದಿಂದ ಬಾಳುತ್ತ ನಾವು ದಾಸೋಹಗೈಯೋಣ.
ಕಲ್ಯಾಣದಪ್ಪನ ಕಾರುಣ್ಯ ಪಡೆದು ಮಹಂತರ ಆಗೋಣ.
ಕಲ್ಯಾಣದಪ್ಪನ ಕಾರುಣ್ಯ ಪಡೆದು ಮಹಂತರ ಹಾಗೋಣ. ಬಸವ ಗುರುವಿನ ನಾಮವ ನೆನೆಯಲು ಕಷ್ಟವೆಲ್ಲ ದೂರ. ಮಹಾನುಭಾವರ ವಚನದಿ ನಡೆದರೆ ಜೀವನ ಉದ್ಧಾರ, ನಮ್ಮ ಬಾಳೆ ಬಂಗಾರ. ಜೀವನ ಉದ್ಧಾರ, ನಮ್ಮ ಬಾಳೆ ಬಂಗಾರ. ಜೀವನ ಉದ್ಧಾರ, ನಮ್ಮ ಬಾಳೆ ಬಂಗಾರ.
ಕಟ್ ಮಾಡೋದಾ?
ಯೂಟ್ಯೂಬ್ ಲೈವ್ ನೋಡಮ್, ಫೇಸ್ಬುಕ್ ಅದನು. ಹ್ಮ್ ಒಬ್ಬರು ಮಂದಿ ನೋಡತ್ತಾರ. ನಮ್ದು ಅದ ನೋಡ್ರಿ ಯೂಟ್ಯೂಬ್.
ಬಸವಂ ಪ್ರಣವಾಕಾರಂ ಬಸವಂ ಶರಣಾಗತರಕ್ಷಕವರಲೋಲಂ ಬಸವಂ ಜನ್ಮಕುಠಾರಂ ಬಸವಂ ನಮಾಮಿ ಶ್ರೀ ಗುರು ಬಸವೇಶಂ. ಪ್ರಾತಸ್ಮರಣೀಯ ಸೃಷ್ಟಿಕರ್ತ ಪರಮಾತ್ಮನನ್ನ ಭಕ್ತಿಯಿಂದ ಸ್ಮರಣೆ ಮಾಡಿ ಕನ್ನಡ ನಾಡಿನ ಸಾಂಸ್ಕೃತಿಕ ನಾಯಕ, ತಾತ್ವಿಕ ತಳಹದಿಯ ಮೇಲೆ ಸಾತ್ವಿಕ ಸಮಾಜವನ್ನು ಕಟ್ಟಿ ಸಕಲ ಜೀವಾವಳಿಗೆ ಲೇಸನ್ನ ಬಯಸಿರುವ ಈ ಕಾರ್ಯಕ್ರಮದ ಪಾವನ ಸಾನ್ನಿಧ್ಯವನ್ನು ದಯಪಾಲಿಸಿರುವ ಪರಮ ಪೂಜ್ಯ ಧರ್ಮಗುರು ವಿಶ್ವಗುರು ಬಸವ ತಂದೆಯಲ್ಲಿ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ಕಾಯಕ ದಾಸೋಹಗಳ ಮೂಲಕ ಕಲ್ಯಾಣವನ್ನೇ ಕೈಲಾಸವಾಗಿಸಿ ತಮ್ಮ ಕಾರುಣ್ಯದ ವಚನಗಳ ಮೂಲಕ ವಿಶ್ವವನ್ನು ಬೆಳಗಿರುವ
ಅಂದ್ರೆ ಹಿಂಗ.
ಏಳ್ನೂರ ಎಪ್ಪತ್ತು ಜನ ಮುಕ್ತಾತ್ಮರಾದ ಪೂಜ್ಯ ಶರಣ ಶರಣೆಯರಲ್ಲಿ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ಪ್ರಪಂಚದ ಎಲ್ಲ ದಾರ್ಶನಿಕ ಮಹಾತ್ಮರನ್ನ ಭಕ್ತಿಯಿಂದ ನೆನೆದು ಬೆಂಗಳೂರು, ಧಾರವಾಡ, ಕಲಬುರಗಿಯ ಮೂಲಕ ಅತ್ಯಂತ ಶ್ರದ್ಧೆಯಿಂದ ಸಾಗಿರುವ ವಚನ ಆಷಾಢ ಎರಡು ಸಾವಿರದ ಇಪ್ಪತ್ನಾಲ್ಕು ವಿಶ್ವಕ್ಕೆ ಶರಣರ ಸಂದೇಶ ಆನುಭಾವಿಕ ಪ್ರವಚನ ಮಾಲಿಕೆ ಈ ಅಪರೂಪದ ಕಾರ್ಯಕ್ರಮವನ್ನ ಸಂಯೋಜನೆ ಮಾಡುವುದರ ಮೂಲಕ ಈ ಭಕ್ತಿ ಪರಿಸರದ ಪವಿತ್ರ ಸ್ಥಾನದಲ್ಲಿ ನಾವೆಲ್ಲರೂ ಕೂಡ ನಿತ್ಯ ನಿತ್ಯ ಭಕ್ತಿಯಿಂದ ಸೇರುವಂತೆ ಮಾಡಿರುವ ಕಲಬುರಗಿ ಬಸವ ಸಮಿತಿಯ ಅಧ್ಯಕ್ಷರನ್ನೊಳಗೊಂಡು ಎಲ್ಲ ಆತ್ಮೀಯ ಪದಾಧಿಕಾರಿಗಳೇ, ನಮ್ಮೊಂದಿಗೆ ಸಂಗೀತದ ಸೇವೆಯನ್ನ ಗೈಯುತ್ತಿರುವಂತ ನಾಡಿನ ಹೆಸರಾಂತ ಆತ್ಮೀಯ ಕಲಾಬಳಗವೇ, ನಿತ್ಯ ನಿತ್ಯ ಭಕ್ತಿಯಿಂದ, ಶ್ರದ್ಧೆಯಿಂದ, ವಿಶ್ವಾಸದಿಂದ ಶರಣರ ಅರಿವಿನ ಅನುಭವದ ಮಾತುಗಳನ್ನ ಶ್ರವಣ ಮಾಡುವುದರ ಮೂಲಕ ಸದ್ಗತಿಯನ್ನು ಹೊಂದಬೇಕು ಅನ್ನುವಂತಹ ಸದುದ್ದೇಶಕ್ಕಾಗಿ ಅನುಭವ ಮಂಟಪದ ಈ ಪುಣ್ಯ ಪರಿಸರದಲ್ಲಿ ಸಮ್ಮಿಳಿತರಾಗಿರುವಂತಹ ಎಲ್ಲ ನನ್ನ ಆತ್ಮೀಯ ಶರಣ ಬಂಧುಗಳೇ, ಶ್ರದ್ಧೆಯ ನನ್ನ ತಾಯಂದಿರ ಬಳಗವೇ, ಅಂತರ್ಜಾಲದ ಮೂಲಕ ನಿತ್ಯ ನಿತ್ಯ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಆನಂದದ ಅನುಭೂತಿಯನ್ನ ಅನುಭವಿಸುತ್ತಿರುವಂತ ಆತ್ಮೀಯ ಪೂಜ್ಯರುಗಳೇ, ಶರಣ ಬಂಧುಗಳೇ, ತಮ್ಮೆಲ್ಲರಿಗೂ ಕೂಡ ಆತ್ಮೀಯವಾಗಿರುವಂತ ಶರಣು ಶರಣಾರ್ಥಿಗಳು. ಮರ್ತ್ಯಲೋಕವನ್ನ ಪಾವನ ಲೋಕವನ್ನಾಗಿ ಮಾಡಿ ಈ ಮರ್ತ್ಯವನ್ನ ಕಲ್ಯಾಣವನ್ನಾಗಿ ಮಾಡಿ ಈ ಮರ್ತ್ಯಲೋಕವನ್ನ ಕೈಲಾಸವನ್ನಾಗಿ ಮಾಡಿ ಈ ಮರ್ತ್ಯಲೋಕವನ್ನ ಸ್ವರ್ಗವನ್ನಾಗಿ ಮಾಡಿ ಮರ್ತ್ಯಲೋಕದ ಮಹತ್ವವನ್ನ ವಿಶ್ವಕ್ಕೆ ಪರಿಚಯ ಮಾಡಿಕೊಟ್ಟವರು ಹನ್ನೆರಡನೇ ಶತಮಾನದ ಬಸವಾದಿ ಶರಣರು ಮತ್ತು ಶರಣಿಯರು. ಮರ್ತ್ಯಲೋಕ ಇದು ಮಹತ್ವದ ಲೋಕವಾಗಬೇಕು ಅಂದರೆ ಮರ್ತ್ಯಲೋಕದ ಮನುಜರೆಲ್ಲರೂ ಕೂಡ ಉತ್ತಮರಾಗಬೇಕು. ಮನುಷ್ಯತ್ವದ ಉತ್ತಮತ್ವವೇ ಮರ್ತ್ಯಲೋಕಕ್ಕೆ ಒಂದು ದೊಡ್ಡ ಗೌರವವನ್ನು ತರುವಂತಹದ್ದು. ಹಾಗಾಗಿ ಬಸವಾದಿ ಶರಣರು ಮನುಷ್ಯನ ನುಡಿ, ನಡೆ, ಆಚಾರ, ವಿಚಾರ ಇದು ಚೆನ್ನಾಗಿ ಇತ್ತು ಅಂದ್ರೆ ಈ ಮರ್ತ್ಯಲೋಕ ಸ್ವರ್ಗವಾಗ್ತದೆ ಅನ್ನುವಂಥ ಕಲ್ಯಾಣದ ಉಪದೇಶವನ್ನ ತಮ್ಮ ವಚನ ಅನ್ನುವಂಥ ತತ್ವದ ಸೂತ್ರದಲ್ಲಿ ನಮಗೆಲ್ಲ ಕೊಟ್ಟು ಹೋಗಿದ್ದಾರೆ. ವಿಶ್ವದ ಮಾನವರನ್ನ ಮುಂದಿಟ್ಕೊಂಡು ನಾವೆಲ್ಲ ಅವರ ಆನುಭಾವಿಕ ನೆಲೆಯ ಮಾತುಗಳನ್ನ ಶ್ರವಣ ಮಾಡ್ತಾ ಇದ್ದೇವೆ. ವಚಿಸುವಲ್ಲಿ ಶುದ್ಧನಾಗಿರುವನ್ನುವಂಥ ವ ಅನ್ನುವಂಥ ಅಕ್ಷರದ ಒಂದು ಸೂತ್ರದ ಅಡಿಯಲ್ಲಿ ಇಂದು ನಾಲ್ಕನೇ ದಿನದಲ್ಲಿ ಚಿಂತನ ಸಾಗಿದೆ. ವಚನ ಆಷಾಢದ ಆನುಭಾವಿಕ ಪ್ರವಚನ ಇಂದು ಹನ್ನೊಂದನೇ ದಿನದಲ್ಲಿ ಮುಂದುವರಿತಾ ಇದೆ. ನಾವು ನೀವೆಲ್ಲ ಅವರ ಅಪರೂಪದ ಬೆಲೆಯುಳ್ಳ ಮಾತುಗಳನ್ನು, ಈ ಶಬ್ದವನ್ನ ತಾವು ಗಮನಿಸಬೇಕು. ಎಲ್ಲ ಮಾತುಗಳಿಗೂ ಕೂಡ ಬೆಲೆ ಇರೋದಿಲ್ಲ, ಆದರೆ ಶರಣರ ಮಾತುಗಳು ಅಮೂಲ್ಯ. ಅವು ಅತ್ಯಂತ ಮೌಲ್ಯಯುತವಾಗಿರುವಂಥ ಬೆಲೆಯುಳ್ಳ ಮಾತುಗಳು. ಕಾಲಕಾಲಕ್ಕೂ ಅವರ ಮಾತುಗಳನ್ನ ಮಾನವ ಲೋಕ ಅರಿವಿನ ಎಚ್ಚರಿಕೆಯಲ್ಲಿ ಬಳಸ್ತಾ ಹೋದರೆ ಸಾಕು, ಇಡೀ ಮಾನವ ಲೋಕವೇ ಆನಂದದ ಆಲಯವಾಗ್ತದೆ. ಅಂತ ಅಪರೂಪದ ಚಿಂತನಕ್ಕೆ ಸಾಕ್ಷಿಯಾಗಿ ವಚನ ವಚನ ಸೂತ್ರ, ಇದು ಅರಿವಿನ ಸೂತ್ರ.
ಚ ಸೂತ್ರ, ಇದು ಆಚಾರದ ಸೂತ್ರ. ನ ಸೂತ್ರ, ಇದು ಅನುಭಾವದ ಸೂತ್ರ. ಅರಿವು, ಆಚಾರ, ಅನುಭಾವಗಳ ಸಂಗಮವೇ ಅದು ಬಸವ ಧರ್ಮ, ಅದು ಲಿಂಗಾಯತ ಧರ್ಮ. ಅಷ್ಟಾವರಣವೇ ಅಂಗವಾಗಬೇಕು, ಪಂಚಾಚಾರವೇ ಪ್ರಾಣವಾಗಬೇಕು, ಷಟ್ಸ್ಥಲವೇ ಆತ್ಮವಾಗಬೇಕು. ಇದು ಲಿಂಗಾಯತ ಧರ್ಮದ ಜೀವಿತದ ದರ್ಶನ. ಇವುಗಳ ಅನುಸಂಧಾನದಲ್ಲಿ ಲಿಂಗಾಯತರು ತೊಡಗಬೇಕು. ಲಿಂಗಾಯತ ಬರೋಬರ್ ಇಡೀ ವಿಶ್ವ. ಇದನ್ನು ಚೆನ್ನಾಗಿ ಅರ್ಥ ಮಾಡ್ಕೋಬೇಕು. ನಾನು ಮತ್ತೆ ಮತ್ತೆ ಲಿಂಗಾಯತ ಶಬ್ದವನ್ನು ಯಾಕೆ ಬಳಸ್ತೇನೆ ಅಂದ್ರೆ, ಲಿಂಗ ಅಂದ್ರೆ ಅದು ವಿಶ್ವ, ಲಿಂಗ ಅಂದ್ರೆ ಅದು ಜಗತ್ತು, ಲಿಂಗ ಅಂದ್ರೆ ಅದು ಪ್ರಪಂಚ. ಜಗವನ್ನೊಳಗೊಂಡ ಲಿಂಗವನ್ನ ಕರಸ್ಥಲದಲ್ಲಿ ಹಿಡಿದು ಪೂಜೆ ಮಾಡುವಂತ ಪ್ರತಿಲಿಂಗಾಯತನು ಕೂಡ ಈ ವಿಶ್ವಕ್ಕೆ ಲೇಸನ್ನ ಬಯಸುವಂತ ವಿಶ್ವಧರ್ಮಿಯಾಗಿರ್ತಾನೆ. ಹ? ಇದು ಜಗವನ್ನೊಳಗೊಂಡ ಲಿಂಗ, ನಿನ್ನ ಕೈಯಲ್ಲಿರುವ ಲಿಂಗ ಇದು ಒಂದು ಜಾತಿಯ ಸಂಕೇತ ಅಲ್ಲ, ಇದು ಒಂದು ಕುಲ, ಗೋತ್ರ, ಪಂಥ, ಪಂಗಡದ ಸಂಕೇತ ಅಲ್ಲ. ಇದು ವಿಶ್ವಾತ್ಮನ ಕುರುಹು, ಇದು ವಿಶ್ವಾತ್ಮನ ಕುರುಹು. ನೀನು ವಿಶ್ವಧರ್ಮದ ಆಚರಣೆಯ ಮಹಾನುಭಾವ ಲಿಂಗಾಯತ. ಲಿಂಗಾಯತ ಬರೋಬರ್ ವಿಶ್ವ, ಜಗತ್ತು, ಬ್ರಹ್ಮಾಂಡ, ಪ್ರಪಂಚ. ಕಾರಣ ಪಿಂಡಾಂಡದ ಪ್ರತೀಕ ಒಳಗಿರುವ ಆ ಪೀಠಕ, ಬ್ರಹ್ಮಾಂಡದ ಪ್ರತೀಕ ಮೇಲಿರುವ ಕಪ್ಪು ಕಂತೆಯ ಲಿಂಗ. ಪಿಂಡಾಂಡ ಬ್ರಹ್ಮಾಂಡದೊಳಗಡಕವಾಗಿದೆ ಅನ್ನುವಂತ ಪಿಂಡ ಬ್ರಹ್ಮಾಂಡಗಳ ಐಕ್ಯದ ತತ್ವವೇ ಅದು ಲಿಂಗಾಂಗ ಸಾಮರಸ್ಯದ ತತ್ವ, ಅದು ಲಿಂಗಾಯತ. ಇದರ ಅರಿವು ಇವತ್ತು ಬರಬೇಕು. ಈ ಅರಿವು ಬಂತು ಅಂದರೆ ನಿನ್ನೆ ನಾನು ಹೇಳಿದ ಒಳ ಪಂಗಡಗಳ ಹುಚ್ಚು ಬಿಟ್ಟು ಹೋಗ್ತದ. ಈ ನಿಲುವಿನಲ್ಲಿ ನಿಂತು ನಾವು ಇವತ್ತು ವಿಚಾರ ಮಾಡುವಂತಹದ್ದಿದೆ. ಈ ವಿಶ್ವದಲ್ಲಿ ನಾವೆಲ್ಲ ಹೆಮ್ಮೆಯಿಂದ ಹೇಳಿಕೊಳ್ಳುವಂತಹದ್ದು, ಈ ವಿಶ್ವದೊಳಗ ವಿಶ್ವ ಮಾನವರ ಕಲ್ಯಾಣವನ್ನ ಬಯಸಿ ಸಕಲ ಜೀವಾವಳಿಗೆ ಲೇಸನ್ನ ಬಯಸುವಂತ ಏಕೈಕ ಧರ್ಮ ಅದು ಯಾವುದಾದರೂ ಇದ್ರೆ ಅದು ವಿಶ್ವಗುರು ಬಸವಣ್ಣನವರು ಈ ಜಗತ್ತಿಗೆ ಕೊಟ್ಟಿರುವಂತ ಲಿಂಗಾಯತ ಧರ್ಮ ಅನ್ನುವುದನ್ನು ನಾವ್ಯಾರೂ ಮರಿಬಾರದು.
ಇದು ಜಗವನ್ನೊಳಗೊಂಡ ಲಿಂಗ, ಲಿಂಗಾಯತ ಧರ್ಮ. ಹಾಗಾಗಿ ಇಲ್ಲಿ ಅರಿವು, ಆಚಾರ, ಅನುಭವ ಇವು ಸಂಗಮ. ಈ ಅರಿವು, ಆಚಾರ, ಅನುಭವಕ್ಕೆ ಅಷ್ಟಾವರಣ, ಪಂಚಾಚಾರ, ಷಟ್ಸ್ಥಲ, ಇದು ಗುರುಲಿಂಗ ಜಂಗಮದ ಸಂಗಮ ಲಿಂಗಾಯತ ಧರ್ಮ. ಇದು ಗುರುಲಿಂಗ ಜಂಗಮದ ಸಂಗಮದ ಧರ್ಮ ಲಿಂಗಾಯತ ಧರ್ಮ. ಅಷ್ಟಾವರಣ ಅಂಗ ಆಗಬೇಕು. ಗುರು, ಲಿಂಗ, ಜಂಗಮ ಇವು ನಮಗೆ ಪರಮ ಪೂಜ್ಯ ವಸ್ತುಗಳು. ಇವುಗಳನ್ನ ಬಿಟ್ಟರೆ ಇನ್ನೊಂದು ಯಾವ ಕಾಕು ಪೋಕು ದೈವಗಳು ಈ ಧರ್ಮದೊಳಗೆ ಇಲ್ಲವೇ ಇಲ್ಲ. ಇದು ನಮಗೆ ಮೂಲ ಸಿದ್ಧಾಂತ. ಗುರು, ಲಿಂಗ, ಜಂಗಮ ಇವು ಚೈತನ್ಯ, ಇವು ಜಡ ಅಲ್ಲ. ಅರಿವು, ಆಚಾರ, ಅನುಭವ, ಗುರು, ಲಿಂಗ, ಜಂಗಮ. ಅರಿವೇ ಗುರು, ಆಚಾರವೇ ಲಿಂಗ, ಅನುಭವವೇ ಜಂಗಮ. ನೋಡ, ಈ ತತ್ವದ ಮೂಲ ನೆಲೆಯಲ್ಲಿ ನಾವೆಲ್ಲ ಪ್ರಪ್ರಥಮ ಪಾಠವಾಗಿ ಬದುಕಿನಲ್ಲಿ ವಚಿಸುವಲ್ಲಿ ಶುದ್ಧನಾಗಿರು. ಬಹಳ ಮುಖ್ಯ ಇದು, ಬಹಳ ಮುಖ್ಯ ಜಗತ್ತಿನೊಳಗೆ. ಈ ಮಾತಿನ ಮೂಲಕ ವಿಶ್ವ ಬಂಧುತ್ವದ ಸಾಧನೆಯನ್ನು ನಾವು ಮಾಡಲಿಕ್ಕೆ ಬರ್ತದೆ. ಮಾತಿಗೆ ಬಹಳ ದೊಡ್ಡ ಸ್ಥಾನವನ್ನು ಕೊಟ್ಟವರು ನಮ್ಮ ಶರಣರು. ಮಾತಿನ ಮೂಲಕ, ಆ ಪ್ರೀತಿಯ ಮಾತಿನ ಮೂಲಕ ಅನುಭವ ಮಂಟಪವನ್ನ ಕಟ್ಟಿದವರು ಬಸವಣ್ಣನವರು. ತಮ್ಮ ಪ್ರೀತಿಯ ಮಾತಿನ ಮೂಲಕ ಏಳ್ನೂರ ಎಪ್ಪತ್ತು ಜನ ಶರಣರನ್ನ ಕರೆದವರು ಬಸವಣ್ಣನವರು. ಏನು ಮಹಾನುಭಾವರು, ಎಂತೆಂಥವರು ಬಂದ್ರು, ಏನು ಅವರ ಜೀವಮಾನದ ಸಾಧನೆ. ಇಪ್ಪತ್ತೊಂದನೇ ಶತಮಾನದ ಈ ಕಂಪ್ಯೂಟರ್ ಪ್ರಪಂಚದೊಳಗ ಜಗತ್ತನ್ನೇ ಇವತ್ತು ಎಲ್ಲಿ ಕೂತಿದ್ದೇವೆ ಅಲ್ಲಿಂದ ನೋಡುವಂತ ಈ ಕಾಲದೊಳಗ ಅವರು ಮಾಡಿದ ಕಲ್ಯಾಣದ ಸಾಧನೆ ಒಂದು ಅರ್ಥದೊಳಗ ನಮಗೆಲ್ಲ ಮಿರಾಕಲ್, ನಮಗೆಲ್ಲ ಒಂದು ಅದ್ಭುತವಾದ ವಿಸ್ಮಯವನ್ನ, ಅಚ್ಚರಿಯನ್ನ ಉಂಟು ಮಾಡ್ತದೆ. ಏನು ಸಾಧನೆ ಮಾಡಿದ್ರು ಅವರೆಲ್ಲ. ನಾವು ಇರುವುದನ್ನ ಬಳಸಿಕೊಂಡು ಸಾಧನೆ ಮಾಡ್ಲಿಕ್ಕಾಗೋದಿಲ್ಲ. ಹ?
ಅಪ್ಪ ಅವರು ಮಾಡಿದ ಸಾಧನೆ ಸಾಮಾನ್ಯವಾಗಿರುವಂಥದ್ದಲ್ಲ. ಏನು ಆ ಶರಣರ ಸಂಕುಲ, ಬಳಗ, ಅವರ ವಿಚಾರಗಳು, ಅವರ ನುಡಿಗಳು, ಅವರ ಅನುಭವ ಬಹಳ ಅದ್ಭುತ. ಹಾಗಾಗಿ ನಮ್ಮನ್ನೆಲ್ಲ ಬೆರಗುಗೊಳಿಸ್ತದೆ, ನಮಗೆಲ್ಲ ಅಚ್ಚರಿಯನ್ನ ಮೂಡಿಸ್ತದೆ. ಹೀಗಿತ್ತ ಇಂಥ ಸಾಧನೆಯನ್ನ ಮಾಡಿದ್ರ, ಇಷ್ಟೆಲ್ಲ ಅನುಕೂಲಗಳ ಮಧ್ಯದಲ್ಲಿ ನಮಗೇಕೆ ಸಾಧ್ಯ ಇಲ್ಲ? ನಾವ್ಯಾಕೆ ಮಾಡ್ತಾ ಇಲ್ಲ? ನಾವ್ಯಾಕೆ ಅವರು ನಡೆದು ಹೋದ ದಾರಿಯಲ್ಲಿ ಹೋಗ್ಲಿಕ್ಕೆ ಆಗ್ತಾ ಇಲ್ಲ? ಎಲ್ಲಿ ನಾವು ತಪ್ತಾ ಇದ್ದೇವೆ? ಈ ಮೂಲಭೂತ ಪ್ರಶ್ನೆಗಳನ್ನ ಬಹಳ ಸೂಕ್ಷ್ಮವಾಗಿ ನಾವು ಮಾಡಬೇಕು. ಅಪ್ಪ ಅವರು ಒಂದು ವಚನದಲ್ಲಿ ಬಹಳ ಚಲೋ ಒಂದು ಮಾತನ್ನ ಹೇಳ್ತಾರೆ. ಆನೆ ಆ ದಾರಿಯಲ್ಲಿ ಹೋಯಿತೆಂದರೆ ಹಿರಿದಾದ ಹೆದ್ದಾರಿಯನ್ನೇ ಮಾಡ್ಕೋತ ಹೋಗಿಬಿಡ್ತದ ಆನೆ.